jagalur ಪಟ್ಟಣದ ಪ್ರೇರಣಾ ಚರ್ಚ್ನ ಸಭಾಂಗಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಸುಜ್ಞಾನ ನಿಧಿ ಶಿಷ್ಯ ವೇತನ ಮತ್ತು ಆರೋಗ್ಯ ರಕ್ಷಾ ವಿಮಾ ಸೌಲಭ್ಯಗಳ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಫಲಾನುಭವಿಗಳಿಗೆ ಚೆಕ್ ಅನ್ನು ವಿತರಿಸಿದರು. ಬಳಿಕ ಮಾತನಾಡಿದವರು, ಬಡ ವಿದ್ಯಾರ್ಥಿಗಳು ಬಡತನದ ನೆಪವೊಡ್ಡಿ ಉನ್ನತ ವ್ಯಾಸಂಗದಿಂದ ವಿಮುಖರಾಗಿ ಪಶ್ಚಾತ್ತಾಪ ಪಡದೆ ಸಂಘ ಸಂಸ್ಥೆಗಳ ಆರ್ಥಿಕ ನೆರವು ಪಡೆದು ಶೈಕ್ಷಣಿಕ ಗುರಿ ಸಾಧಿಸಿ ಎಂದು ಕಿವಿಮಾತು ಹೇಳಿದರು.
ಕೋರ್ಸಿಗೆ ಇವರಿಗೂ ಸಹ ಆಗಿರುತ್ತದೆ. ಕೋರ್ಸಿಗೆ ಇವರಿಗೂ ಸಹ ಸುಜ್ಞಾನನಿಧಿ ಶಿಶುವೇತನ ಮತ್ತು ಸಾದಿಯಾ ಉಬಾನ, ಸಾದಿಯಾ ಉಬಾನ, ಸಿರಿ ಕೊಕ್ಕೆ, ಜಯಮ್ಮ, ಸರೋಜಮ್ಮ, ನಿಂಗಪ್ಪನವರು ಬರಬೇಕು. ನಿರ್ಮಲ ಆದ ನಂತರ ರಾಧಾ, ರಾಧಾ ರಾಧಾ ಆದ ನಂತರ ಕುಂಟೆ, ಲಕ್ಷ್ಮಿ ಆದ್ಮೇಲೆ ಲಲಿತಮ್ಮ, ಗುತ್ತಿದುರ್ಗ, ಪುಷ್ಪಲತಾ ಆದ ನಂತರ ಲಕ್ಷ್ಮೀದೇವಿ.
ಇವತ್ತು ನಿಜವಾಗ್ಲೂ ನಾನು ಹೇಳಿದೆ, ಇವರು ಕೇವಲ ತ್ರಿವಿಧ ದಾಸೋಹವನ್ನು ಮಾತ್ರ ಕೊಡ್ತಾ ಇಲ್ಲ, ಏನು ಸರ್ವ ವಿಧದ ದಾಸೋಹವನ್ನು ಕೊಡ್ತಾರೆ. ಅದರಲ್ಲಿ ಶಿಷ್ಯವೇತನ ನಿಜವಾಗ್ಲೂ ಒಂದು ಸ್ಕಾಲರ್ಶಿಪ್ ಅಂತ ಏನ್ ಹೇಳ್ತಾರೋ ಅದು ಬಹಳ ಅದ್ಭುತವಾಗಿರುವಂಥದ್ದು. ಅದಕ್ಕೇನೆ ಯಾವತ್ತೂ ನೀವೆಲ್ಲ ವಿದ್ಯಾರ್ಥಿಗಳಿದ್ರಿ, ಇದು ಚೆನ್ನಾಗಿ ನೀವು ತಿಳ್ಕೋಬೇಕು. ಏನ್ ತಿಳ್ಕೊಬೇಕಂದ್ರೆ, ಒಂದು ಆ ಪ್ರತಿಭೆ ಅಂತಕ್ಕಂಥದ್ದು ಅದು ಹುಟ್ಟೋದೆಲ್ಲಿ ಅಂದ್ರೆ ಗುಡು ಗುಡಿಸಲಲ್ಲಿ. ಪ್ರತಿಭೆ ಗುಡಿಸಲಲ್ಲಿ ಹುಟ್ಟಿ ಅಂತ್ಯ ಅರಮನೆಯಲ್ಲಿ ಆಗ್ತದೆ. ಹಾಗಾಗಿ ನಿಮ್ಮಲ್ಲಿರ್ತಕ್ಕಂಥ ಅನೇಕ ಪ್ರತಿಭಾವಂತರು ಇಲ್ಲಿದ್ರಿ, ಆದರೆ ಅದಕ್ಕೆ ಬೇಕಾಗಿರೋದು ಆ ಒಂದು ಧನದ ಸಹಾಯ, ಒಂದು ಪುಸ್ತಕವನ್ನು ಕೊಂಡ್ಕೊಳ್ಳಿರ್ತಕ್ಕಂಥ ಬಡ ವಿದ್ಯಾರ್ಥಿಗಳಿದ್ರಿ, ಕಷ್ಟ ಕಾಲದಲ್ಲಿದ್ರಿ. ನಿಮ್ಮನ್ನ ಗುರುತಿಸ್ಬಿಟ್ಟು ನಿಮ್ಮ ಸರ್ವತೋಮುಖ ಅಭಿವೃದ್ಧಿಗೆ ಮನುಷ್ಯನ ಆತ್ಮಶಾಂತಿಗೆ ಬೇಕಾಗಿರೋದು ವಿದ್ಯೆ. ಆ ವಿದ್ಯೆಯಿಂದ ನೀವು ಏನು ಬೇಕಾದ್ರೂ ಆಗ್ಬೋದು ಅನ್ನೋಂಥದ್ದು ಈ ಸಂಸ್ಕೃತ ಶ್ಲೋಕದ ಅರ್ಥ. ಯಾರಿಗೆ ವಿದ್ಯೆ ಇದೆಯೋ ಅವನಿಗೆ ಸಂಸ್ಕಾರ ಬರ್ತದೆ.
ಆ ವಿದ್ಯೆ ದದಾತಿ ವಿನಯಂ, ವಿನಯವಂತನಾಗ್ತಾನೆ. ಆ ವಿನಯವಂತನಾಗೋದ್ರಿಂದ ಸಮಾಜದಲ್ಲಿ ಅವನಿಗೆ ಸ್ಥಾನಮಾನ ಸಿಗ್ತದೆ. ಆ ಸ್ಥಾನಮಾನದಿಂದ ಅವನಿಗೆ ಗೌರವ ಸಿಗ್ತದೆ. ಆ ಗೌರವದಿಂದ ಧನ, ಧರ್ಮ, ಸತ್ಸುಖಂ, ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ಸಕಲ ಗೌರವಗಳಿಂದ ಕೂಡಿದಂಥ ಧನ, ಹಣ ಸಿಗ್ತದೆ, ಧರ್ಮ ಇರ್ತದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನೆಮ್ಮದಿ ಸಿಗ್ತದೆ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ನಿಮ್ಮ ಸರ್ವತೋಮುಖ ಆ, ಅಭಿವೃದ್ಧಿಗೆ ಆ, ಕೊಡುವಂತ ಒಂದು ಕೊಡಮಾಡಲ್ಪಟ್ಟಂತ ಇಂಥ ಒಂದು ಕಾರ್ಯಕ್ರಮ ಬಹಳ ಅರ್ಥಪೂರ್ಣ. ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಹಾಗಾಗಿ ಇದರ ಸದುಪಯೋಗನ ಪಡಿಸ್ಕೊಂಡು.
ಇನ್ನು ಇದೇ ವೇಳೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಜಿಲ್ಲಾ ಯೋಜನಾಧಿಕಾರಿ ಜನಾರ್ದನ್ ಮಾತನಾಡಿ, ಪ್ರಸಕ್ತ ಸಾಲಿನಲ್ಲಿ ಸಂಘದ ಸುಜ್ಞಾನ ನಿಧಿ ಶಿಷ್ಯ ವೇತನದ ಅಡಿ ತಾಲೂಕಿನ ಒಟ್ಟು ನೂರ ಎಪ್ಪತ್ತಾರು ವಿದ್ಯಾರ್ಥಿಗಳಿಗೆ ಹದಿನಾಲ್ಕು ಲಕ್ಷದ ಅರವತ್ತೊಂಬತ್ತು ಸಾವಿರ ರೂಪಾಯಿ ಮೊತ್ತದ ಶಿಷ್ಯ ವೇತನ ಮಂಜೂರಾಗಿದೆ. ಆರೋಗ್ಯ ರಕ್ಷಾ ವಿಮಾ ಸೌಲಭ್ಯದ ಅಡಿ ಒಟ್ಟು ನೂರ ಇಪ್ಪತ್ತೊಂದು ಜನ ಸಂಘದ ಸದಸ್ಯರುಗಳಾದ ಫಲಾನುಭವಿಗಳಿಗೆ ಹತ್ತು ಲಕ್ಷದ ಎಂಬತ್ತೇಳು ಸಾವಿರದ ಮುನ್ನೂರ ತೊಂಬತ್ತು ಮೊತ್ತ ಯೋಜನೆಗೆ ನೀಡಲಾಗಿದೆ ಎಂದು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಜಿಲ್ಲಾಧ್ಯಕ್ಷ ಡಾಕ್ಟರ್ ಪಿಎಸ್ ಅರವಿಂದ್, ಪದಾಧಿಕಾರಿಗಳಾದ ವಕೀಲ ಕರಿಬಸಯ್ಯ, ತಿಪ್ಪೇಸ್ವಾಮಿ, ಮಲ್ಲಿಕಾರ್ಜುನ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಯೋಜನಾಧಿಕಾರಿ ಗಣೇಶ್ ನಾಯಕ್, ಪ್ರೇರಣಾ ಸಮಾಜ ಸೇವಾ ಸಂಸ್ಥೆ ಚರ್ಚ್ನ ವ್ಯವಸ್ಥಾಪಕ ಫಾದರ್ ಸಿಲ್ವೆಸ್ಟರ್ ಪೆರೇರಾ, ಮುಖಂಡರಾದ ಮಹೇಶ್ವರಪ್ಪ, ಪಲ್ಲಗಟ್ಟೆ ಶೇಖರಪ್ಪ, ಬಿ ಲೋಕೇಶ್, ಅಲ್ಫತಿಮಾ ಸಂಸ್ಥೆಯ ಕಾರ್ಯದರ್ಶಿ ಶಾಹಿನಾ ಬೇಗಂ ಸೇರಿದಂತೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಸಿಬ್ಬಂದಿಗಳು, ಪದಾಧಿಕಾರಿಗಳು, ಸದಸ್ಯರು, ಸೇವಾ ಪ್ರತಿನಿಧಿಗಳು ಸೇರಿದಂತೆ ವಿದ್ಯಾರ್ಥಿಗಳು, ಪೋಷಕರು, ಫಲಾನುಭವಿಗಳು ಭಾಗವಹಿಸಿದ್ದರು.